Hi hello welcome back to our channel. Lakshmi Nivasa ಧಾರಾವಾಹಿಯಲ್ಲಿ ಮಂಗಳವಾರದ ಸಂಚಿಕೆಯಲ್ಲಿ ಏನಾಗುತ್ತೆ ನೋಡೋಣ ಬನ್ನಿ. ಶುರುವಿನಲ್ಲಿ ಭಾವನ ಬಂದುಬಿಟ್ಟು, ಸಿದ್ದು ಅವರೇ ನಾವು ಈಗ ಹೊರಡೋಣ ಅಂತ ಹೇಳ್ತಾಳೆ. ಅಯ್ಯೋ ಮೇಡಮ್ ಅವರೇ ಇಷ್ಟು ಬೇಗನ ಅಂತ ಸಿದ್ದು ಕೇಳ್ತಾನೆ. ಆಗ ಭಾವನ, ಹೌದು ನಾವು ಎರಡು ದಿನ ಇರಬೇಕು ಅಂತ ಅಂದ್ಕೊಂಡು ಬಂದ್ವಿ ಅಲ್ವಾ, ಅದಾಯಿತು ಅಲ್ವಾ, ಈಗ ಹೊರಡೋಣವಾ? ಯಾಕೆ ಅಂತ ಹೇಳಿದ್ರೆ ಅವರನ್ನ ಖುಷಿ ತಂದೆನ ಕೊಲೆ ಮಾಡಿದವರು ಯಾರು ಅಂತ ಸಿಕ್ಕಾಕೊಂಡ್ರಂತೆ, ಅವರು ಯಾರು ಅನ್ನೋದನ್ನು ನಾನು ನೋಡಬೇಕು ಅಂತ ಈ ಕಡೆ ಸಿದ್ದುಗೆ ಭಾವನ ಹೇಳ್ತಾಳೆ. ಆಗ ಸಿದ್ದುಗೆ ಸ್ವಲ್ಪ ಟೆನ್ಷನ್ ಆಗಿ, ಸರಿ ಮೇಡಮ್ ಅವರೇ ಆಯಿತು ಹೊರಡೋಣ ಅಂತ ಹೇಳಿಬಿಟ್ಟು ಈ ಕಡೆ ಭಾವನ ಮತ್ತು ಸಿದ್ದು ಇಬ್ಬರು ಕೂಡ ಊರಿಗೆ ಹೊರಡ್ತಾರೆ. ಈ ಕಡೆ ವೆಂಕಿನೇ ಜೈಲಿಗೆ ಕಳಿಸಿರೋದು ಅಂತ ಹೇಳಿ ಈ ಭಾವನಾಗೆ ಗೊತ್ತೇ ಇರೋದಿಲ್ಲ. ನಂತರ ಇಬ್ಬರು ಕೂಡ ಮನೆಗೆ ಬರ್ತಾರೆ. ಇಬ್ಬರು ಕೂಡ ಮನೆಗೆ ಬಂದಿದ್ದನ್ನು ನೋಡಿಬಿಟ್ಟು ಮರಿಗೌಡ ಜವರೇಗೌಡ ಇಬ್ಬರು ಕೂಡ, ಅಯ್ಯೋ ಬನ್ನಿ ಬನ್ನಿ ಬಾರವ್ವ, ಏನು ಸಿದ್ದು ನೀನು ಇಷ್ಟು ಬೇಗ ಬಂದುಬಿಟ್ಟಿದೆಯಲ್ಲ, ಒಂದು ಎರಡು ದಿನ ಇದ್ದು ಬರೋದಲ್ವಾ ಅಂತ ಹೇಳಿದ್ದಕ್ಕೆ, ಅಯ್ಯೋ ಇಲ್ಲ ನಾನೇನು ಬರಬೇಕು ಅಂತ ಬರಲಿಲ್ಲ, ಮೇಡಮ್ ಅವರನ್ನೇ ಹಿಂಸೆ ಮಾಡಿ ಕರ್ಕೊಂಡು ಬಂದರು ಅಂತ ಈ ಕಡೆ ಸಿದ್ದು ಮನೆಯವರಿಗೆಲ್ಲ ಹೇಳ್ತಾನೆ. ನಂತರ ಹೌದಾ ಸರಿ ಆಯಿತು ಇರು ಅಂತ ಹೇಳ್ಬಿಟ್ಟು ಬನ್ನಿ ಒಳಗೆ ಅಂತ ಕರೀತಾ ಇರಬೇಕಾದ್ರೆ ಈ ಕಡೆ ಅವರ ಅಮ್ಮ ಬರ್ತಾರೆ. ಆಗ ಅಮ್ಮ ಬಂದಮೇಲೆ ನೋಡಿ ನೀವೇ ಆರತಿ ಮಾಡಿ ಒಳಗಡೆ ಕರ್ಕೋಬೇಕು, ಬನ್ನಿ ಅಮ್ಮ ಅಂತ ಹೇಳಿ ಮರಿಗೌಡ ಕರ್ಕೊಂಡು ಬರ್ತಾನೆ. ನಂತರ ಅವರ ಅಮ್ಮಂಗೆ ಇಷ್ಟ ಇಲ್ಲದಿದ್ರು ಕೂಡ ಇದೆಲ್ಲ ಮಾಡ್ತಿರೋದು ನನ್ನ ಮಗನಿಗೋಸ್ಕರ ಅಂತ ಹೇಳಿ ಈ ಕಡೆ ಆರತಿಯನ್ನು ಮಾಡಿ ಒಳಗಡೆ ಕರ್ಕೊಳ್ತಾಳೆ. ನಂತರ ಈ ಕಡೆ ಜಾನ್ವಿ, ಜಾನ್ವಿಗೆ ಸಚಿನ್ ನೋಡು ನಿಮ್ಮ ಮನೆಯವರಿಗೆ ಅನ್ಯಾಯ ಆಗಿದೆ, ಹಾಗೆ ನಿಮಗೂ ಕೂಡ ಅನ್ಯಾಯ ಆಗಿದೆ, ಅದಕ್ಕೋಸ್ಕರ ನೀವು ಅವನನ್ನು ಕೊಲೆ ಮಾಡಲೇಬೇಕು ಅಂತ ಸಚಿನ್ ಇಲ್ಲಿ ಹೇಳಿರ್ತಾನೆ. ನಂತರ ಜಾನ್ವಿ ಫೋನ್ ಮಾಡಿ ಏನು ಮಾಡಬೇಕು ಅಂತ ಹೇಳ್ತಾಳೆ. ಆಗ ಸಚಿನ್ ಎಲ್ಲವನ್ನ ವಿವರಿಸಿ ಹೇಳ್ತಾನೆ. ನಂತರ ಜಾನ್ವಿ ತುಂಬಾ ಯೋಚನೆ ಮಾಡಿ ಒಂದು ನಿರ್ಧಾರಕ್ಕೆ ಬರ್ತಾಳೆ. ಇವರಿಂದ ನಮ್ಮ ಮನೆಯವರಿಗೆ ಯಾವತ್ತಿದ್ರೂ ಸಮಸ್ಯೆನೇ, ಇವರು ನನಗೋಸ್ಕರ ನಮ್ಮ ಮನೆಯವರನ್ನು ಸಹ ಕೊಲ್ಲೋದಕ್ಕೆ ಯೋಚನೆ ಮಾಡೋರೇ ಅಲ್ಲ, ಹಾಗಾಗಿ ಇವರಿಂದ ಅವರಿಗೆ ತೊಂದರೆ ಆಗಬಾರ್ದು, ಯಾವುದೇ ಕಾರಣಕ್ಕೂ ನಮ್ಮ ಮನೆಯವರೆಲ್ಲರೂ ಸಂತೋಷವಾಗಿರಬೇಕು, ಅದಕ್ಕೋಸ್ಕರ ನಾನು ಈ ನಿರ್ಧಾರವನ್ನು ಮಾಡಲೇಬೇಕು ಅಂತ ಹೇಳಿ ಜಾನ್ವಿ ಜಯಂತ್ಗೆ ಒಂದು ನಾವು ಇವತ್ತು ಪ್ರೈವೇಸಿಯಾಗಿ ಇರಬೇಕು, ನಾವು ಇಬ್ಬರೇ ಇರೋ ಹಾಗೆ ಕರ್ಕೊಂಡೋಗಿ ಅಂತ ಈ ಕಡೆ ಜಯಂತ್ಗೆ ಹೇಳ್ತಾಳೆ. ನಂತರ ಜಯಂತ್ ಸರಿ ಚಿನ್ನು ಮರಿಯವರೇ, ನಿಮ್ಮ ಸಂತೋಷನೇ ನನ್ನ ಸಂತೋಷ ಅಂತ ಹೇಳಿಬಿಟ್ಟು ಈ ಕಡೆ ಜಾನ್ವಿಯನ್ನು ಒಂದು ಪ್ರೈವೇಟ್ ಬೋಟ್ ಇದೆ ಅದರಲ್ಲಿ ಹೋಗೋಣ ಅಂತ ಹೇಳಿ ಅದರಲ್ಲಿ ಕರ್ಕೊಂಡು ಬರ್ತಾನೆ. ಈ ಕಡೆ ಜಾನ್ವಿ ಒಗಟೊಗಟಾಗಿ ಮಾತಾಡ್ತಾ ಇರ್ತಾಳೆ. ಆಗ ಜಯಂತ್ ಅಯ್ಯೋ ಇದೇನಿದು, ಇವರು ಬದಲಾದರು ಅಂತ ಅಂದ್ಕೊಂಡ್ರೆ ಇನ್ನೂ ಕೂಡ ಬದಲಾಗೇ ಇಲ್ವಲ್ಲ ಅಂತ ಮನಸ್ಸಲ್ಲಿ ಅಂದ್ಕೊಂಡು ಯೋಚನೆ ಮಾಡ್ತಾ ಇರ್ತಾನೆ. ಆಗ ಜಾನ್ವಿ ಒಂದು ಹಗ್ಗವನ್ನು ತಗೊಂಡು, ಯಾವಾಗಲೂ ನೀವು ನಿಮ್ಮ ಪ್ರೀತಿಯ ಬಲೆಯಲ್ಲಿ ನನ್ನನ್ನು ಕಟ್ಟಾಕ್ತಾ ಇದ್ರಿ, ಆದರೆ ಇವತ್ತು ನಾನು ನನ್ನ ಪ್ರೀತಿಯ ಬಲೆಯಲ್ಲಿ ನಿಮ್ಮನ್ನು ಕಟ್ಟಾಕ್ತೀನಿ ಅಂತ ಹೇಳ್ತಾಳೆ. ನಂತರ ಒಂದು ಅಲ್ಲೇ ಇದ್ದಂತಹ ಹಗ್ಗವನ್ನು ತಗೊಂಡು ಜಯಂತನನ್ನು ಪ್ರೀತಿಯಿಂದ ಸುತ್ತುಕೊಂಡು ಬರ್ತಾಳೆ. ನೋಡಿ ನಾನು ಪ್ರೀತಿ ಅಂತ ಹೇಳಿದ್ರೆ ಹೂವಿನ ಹಾಸಿಗೆ ಅಂತ ಅಂದ್ಕೊಂಡಿದ್ದೆ, ಆದರೆ ಆ ಹೂವಿನ ಹಾಸಿಗೆಯಲ್ಲಿ ಇಷ್ಟೊಂದು ಮುಳ್ಳಿರುತ್ತೆ ಅಂತ ನಾನು ಅಂದ್ಕೊಂಡೇ ಇರಲಿಲ್ಲ ಅಂತ ಹೇಳಿ ಜ ಜಯಂತ್ಗೆ ಜಾನ್ವಿ ಹೇಳ್ತಾಳೆ. ಆದರೆ ಜಯಂತ್ಗೆ ಅದು ಯಾವುದೇ ಮಾತು ಅವನಿಗೆ ಅರ್ಥನೇ ಆಗೋದಿಲ್ಲ. ಈ ಕಡೆ ಜಾನ್ವಿ, ನಾನು ನಿಮ್ಮನ್ನು ತುಂಬ ಪ್ರೀತಿಸ್ತೀನಿ, ಹಾಗೇನೆ ನನ್ನ ಮನೆಯವರನ್ನು ಸಹ ತುಂಬಾ ಪ್ರೀತಿಸ್ತೀನಿ ರೀ, ನೀವು ಯಾವಾಗಲೂ ಸಂತೋಷವಾಗಿರಬೇಕು, ಖುಷಿಯಾಗಿರಬೇಕು, ಹಾಗೆ ನಮ್ಮ ಮನೆಯವರು ಕೂಡ ಸಂತೋಷವಾಗಿ ಖುಷಿಯಾಗಿರಬೇಕು ಅಂತ ನಾನು ಬಯಸ್ತೀನಿ ಅಂತ ಹೇಳಿ ಜಯಂತ್ಗೆ ಜಾನ್ವಿ ಹೇಳ್ತಾಳೆ. ಆಗ ಜಯಂತ್ಗೆ ಶಾಕ್ ಆಗುತ್ತೆ, ಏನು ಮಾತಾಡ್ತಾ ಇದ್ದಾರೆ ಇವರು ಅಂತ ಅರ್ಥ ಆಗ್ತಾ ಇಲ್ವಲ್ಲ ಅಂತ ಯೋಚನೆ ಮಾಡ್ತಾ ಇರ್ತಾನೆ.
ಆಗ ನಾನು ನಿಮ್ಮನ್ನು ತುಂಬ ಪ್ರೀತಿಸ್ತಿದ್ದೀನಿ ಜಯಂತ್ ಅವರೇ ಅಂತ ಈ ಕಡೆ ಜಾನ್ವಿ ಹೇಳ್ತಾಳೆ. ಈ ಕಡೆ ಒಂದು ಕಡೆ ವೆಂಕಿನ ಕರ್ಕೊಂಡು ಬಂದು ಜೈಲಿಗೆ ಹಾಕೇ ಬಿಡ್ತಾರೆ. ಇತ್ತ ಲಕ್ಷ್ಮಿ ಮತ್ತು ಶ್ರೀನಿವಾಸ್ ಇಬ್ಬರು ಕೂಡ ನೋಡಿ ಜಾನ್ವಿಗೆ ದಿನ ಹತ್ರ ಬರ್ತಾ ಇದೆ. ಜಾನ್ವಿ ಅವರು ಮತ್ತು ಜಯಂತ್ ಅವರು ಇಬ್ಬರು ಬಂದ ತಕ್ಷಣ ಹೋಗಿ ಅಳಿಯಂದ್ರಿಗೆ ಹೇಳಿ ನಾವು ಇಲ್ಲಿಗೆ ಕರ್ಕೊಂಡು ಬಂದುಬಿಡೋಣ, ಜಾನ್ವಿಯನ್ನು ಇಲ್ಲಿಗೆ ಕರ್ಕೊಂಡು ಬರಲೇಬೇಕು, ಮೊದಲೇ ಹೆರಿಗೆ ಆಗಿರೋದ್ರಿಂದ ಜಾನ್ವಿಯನ್ನು ಇಲ್ಲಿಗೆ ಕರ್ಕೊಂಡು ಬಂದುಬಿಡೋಣ, ಅವರು ಅಲ್ಲಿಂದ ಬಂದ ತಕ್ಷಣವೇ ಕರ್ಕೊಂಡು ಬಂದುಬಿಡೋಣ ಅಂತ ಹೇಳಿ ಇಬ್ಬರು ಕೂಡ ಮಾತಾಡ್ಕೊಳ್ತಾ ಇರ್ತಾರೆ. ಈ ಕಡೆ ವೆಂಕಿಯನ್ನು ಮೂರು ದಿನಗಳ ಮಟ್ಟಿಗೆ ಜೈಲಲ್ಲಿ ಇರಿಸ್ತೀವಿ ಅಂತ ಹೇಳಿ ಕ ಜೈಲಿಗೆ ಕಳಿಸಿದ್ದಾರೆ. ಇತ್ತ ಸಿದ್ದೇಗೌಡ ಬಂದು, ಅಲ್ಲ ಅಪ್ಪಾಜಿ, ನನ್ನ ಬದಲು ಬೇರೆ ಯಾರನ್ನು ಕಳಿಸಿದ್ರಿ ಅಂತ ಕೇಳಿದಾಗ ಸಿದ್ದೇಗೌಡನಿಗೆ ಮರಿಗೌಡ ಮತ್ತು ಜವರೇಗೌಡ ಇಬ್ಬರು ಕೂಡ ಸಮಾಧಾನ ಮಾಡಿ, ನೋಡು ಅದು ಬೇರೆ ಯಾರೂ ಅಲ್ಲ, ನಮ್ಮ ನಮ್ಮ ಪರಿಚಯದ ಹುಡುಗಾನೇ, ಅವ್ರು ನಮ್ಮ ಒಬ್ಬರು ಮೆಂಬರಿಗೆ ಹೇಳಿದ್ದೆ, ಅವರು ರೆಡಿ ಮಾಡಿ ಕಳಿಸಿದ್ದಾರೆ, ಅವನ್ನ ಬಿಡಿಸ್ಕೊಬರೋ ಜವಾಬ್ದಾರಿ ನಂದು, ಅವನಿಗೆ ಯಾವುದೇ ರೀತಿಯಾದಂತಹ ಸಮಸ್ಯೆ ಆಗಲ್ಲ, ನೀನು ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಬೇಡ, ನೀನು ಆರಾಮಾಗಿರಬೇಕು ಅಂತ ಹೇಳಿ ಮರಿಗೌಡ ಸಿದ್ದೇಗೌಡನಿಗೆ ಹೇಳ್ತಾರೆ. ಆಗ ಅಣ್ಣ ಅವರಿಗೇನು ಸಮಸ್ಯೆ ಆಗಬಾರ್ದು ಅಂತ ಹೇಳಿ ಅಲ್ಲಿಂದ ಸಿದ್ದೇಗೌಡ ಹೊರಟೋಗ್ತಾರೆ. ಈ ಕಡೆ ಜಾನ್ವಿ ಹಗ್ಗದಿಂದ ಸುತ್ತಬಿಟ್ಟು ಒಂದು ಚಾಕನ್ನು ತಗೊಳ್ತಾಳೆ. ಚಾಕನ್ನು ತಗೊಂಡಿದ್ದನ್ನು ನೋಡಿಬಿಟ್ಟು ಜಯಂತ್ಗೆ ಶಾಕ್ ಆಗುತ್ತೆ. ಏನು ಮಾಡ್ತಿದ್ದೀರಾ ಚಿನ್ನುಮರಿ ಅಂತ ಕೇಳಿದಾಗ, ಹೌದು ಜಯಂತ್ ಅವರೇ, ನಿಮ್ಮನ್ನು ಕೊಲೆ ಮಾಡಲೇಬೇಕು ಅಂತ ಅಂದ್ಕೊಂಡಿದ್ದೀನಿ ಅಂತ ಇತ್ತ ಹೇಳ್ತಾಳೆ. ಆಗ ಜಯಂತ್ಗೆ ಶಾಕ್ ಆಗಿ, ಚಿನ್ನುಮರಿ ಚಿನ್ನುಮರಿ ಏನು ಮಾಡ್ತಾ ಇದ್ದೀರಿ ಅಂತ ಇತ್ತ ಜಾನ್ವಿನ ಜಯಂತ್ ಕೇಳ್ತಾನೆ. ನಂತರ ಜಾನ್ವಿ ಆ ಚಾಕುನ ಕೆಳಗಡೆ ಇಳಿಸ್ಬಿಟ್ಟು ಜೋರಾಗಿ ಹೇಳ್ತಾಳೆ, ನನ್ನಿಂದ ಸಾಧ್ಯ ಇಲ್ಲ, ನನ್ನಿಂದ ಇದಾಗೋದೇ ಇಲ್ಲ, ನಾನು ನಿಮ್ಮನ್ನು ಕೊಲ್ಲೋದಕ್ಕೆ ಸಾಧ್ಯ ಇಲ್ಲ, ನಾನು ನಿಮ್ಮನ್ನು ತುಂಬ ಪ್ರೀತಿಸ್ತಾ ಇದ್ದೀನಿ, ಅದಕ್ಕೋಸ್ಕರ ನಾನು ನಿಮ್ಮನ್ನು ಕೊಲ್ಲೋದಕ್ಕೆ ಸಾಧ್ಯನೇ ಇಲ್ಲ, ಅದಕ್ಕೋಸ್ಕರ ನಾನೇ ಇಲ್ಲಿಂದ ಹೊರಟೋಗ್ತೀನಿ ಅಂತ ಹೇಳ್ತಾಳೆ. ಆಗ ಜಯಂತ್ಗೆ ಗಾಬರಿಯಾಗಿ, ಏನು ಮಾತಾಡ್ತಾ ಇದ್ದೀರಾ ಚಿನ್ನುಮರಿ ಅಂತಾನೆ. ಆಗ ಜಾನ್ವಿ, ಹೌದು ನಾನು ನಿಮ್ಮನ್ನು ಪ್ರೀತಿಸಿದ್ದೀನಿ, ಆದರೆ ನಿಮ್ಮ ಈ ಪ್ರೀತಿ ನನಗೆ ಜಾಸ್ತಿ ಅನಿಸಿ ನಿಮ್ಮ ಈ ಹುಚ್ಚು ಪ್ರೀತಿಯಿಂದ ನನಗೆ ನನ್ನ ಮನಃಶಾಂತಿನೇ ಕಿತ್ಕೊಬಿಟ್ಟಿದ್ದೆ, ಅದಕ್ಕೋಸ್ಕರ ನಿಮ್ಮ ಈ ಪ್ರೀತಿನ ಈ ಹುಚ್ಚು ಪ್ರೀತಿನ ನನಗೆ ತಡ್ಕೊಳ್ಳೋದಕ್ಕಾಗ್ತಾ ಇಲ್ಲ, ಅದಕ್ಕೋಸ್ಕರ ನಾನೇ ಇಲ್ಲಿಂದ ಹೊರಟೋಗ್ತಾ ಇದ್ದೀನಿ, ನನ್ನನ್ನು ಕ್ಷಮಿಸ್ಬಿಡಿ ಅಪ್ಪ ಅಮ್ಮ, ದಯವಿಟ್ಟು ನನ್ನನ್ನು ಕ್ಷಮಿಸ್ಬಿಡಿ, ನಾನು ನಿಮ್ಮನ್ನೆಲ್ಲ ತುಂಬಾ ಮಿಸ್ ಮಾಡ್ಕೊಳ್ತಿದ್ದೀನಿ ಅಂತ ಹೇಳಿ ಜಾನ್ವಿ ಜೋರಾಗಿ ಹೇಳೋದಕ್ಕೆ ಸ್ಟಾರ್ಟ್ ಮಾಡ್ತಾಳೆ. ಇತ್ತ ಜಯಂತ್ಗೆ ಏನು ಮಾಡಬೇಕು ಅಂತಲೇ ಗೊತ್ತಾಗಲ್ಲ. ಯಾಕೆ ಅಂತ ಹೇಳಿದ್ರೆ ಜಾನ್ವಿ ಜಯಂತನ ಹಗ್ಗದಿಂದ ಕಟ್ಟಾಕ್ಬಿಡ್ತಾಳೆ. ಈ ಕಡೆ ಜಾನ್ವಿಯನ್ನು ಕಾಪಾಡೋರು ಯಾರು ಅಂತಾನೆ ಗೊತ್ತಾಗೋದಿಲ್ಲ. ಜಯಂತ್ ಎಷ್ಟೇ ಬೇಡ ಬೇಡ ಅಂದರೂ ಕೂಡ ಜಾನ್ವಿ ಒಂದೊಂದೇ ಮೆಟ್ಟಿಲು ಕೆಳಗಿಳಿತಾ ಬರ್ತಾಳೆ. ಜಾನ್ವಿ ಮೆಟ್ಟಿಲು ಕೆಳಗಿಳಿತಾ ಬರ್ತಾ ಇದ್ದಂಗೆ ತುಂಬಾ ಆಳಕ್ಕೆ ಹೋಗ್ಬಿಡ್ತಾಳೆ. ಜಯಂತ್ ಎಷ್ಟೇ ಬೇಡ ಅಂತ ಅಂದರೂ ಜಾನ್ವಿ ಜಯಂತ್ನ ಮಾತು ಕೇಳೋದೇ ಇಲ್ಲ. ನಂತರ ಹಿಂದೆ ಹೋಗಿ, ನನ್ನನ್ನು ದಯವಿಟ್ಟು ಕ್ಷಮಿಸ್ಬಿಡಿ, ನನಗೆ ನಿಮ್ಮ ಈ ಹುಚ್ಚು ಪ್ರೀತಿನ ತಡ್ಕೊಳ್ಳೋದಕ್ಕೆ ಆಗ್ತಾ ಇಲ್ಲ, ನನಗೆ ತಡ್ಕೊಳ್ಳೋದಕ್ಕಾಗ್ತಾ ಇಲ್ಲ ಅಂತ ಜೋರಾಗಿ ಅತ್ಬಿಟ್ಟು ಅಲ್ಲಿಂದ ನದಿಗೆ ಹಾರೇ ಬಿಡ್ತಾಳೆ. ಈ ಕಡೆ ಜಯಂತ್ಗೆ ಏನು ಮಾಡಬೇಕು ಅಂತಲೇ ಗೊತ್ತಾಗಲ್ಲ. ಕೊನೆಗೂ ಜಯಂತನ ಹುಚ್ಚು ಪ್ರೀತಿಯಿಂದ ಜಾನ್ವಿಯನ್ನು ಕಳ್ಕೊಂಡ ಅಂತಲೇ ಹೇಳ್ಬೋದು. ಈಗ ಜಾನ್ವಿ ಕಣ್ಮರೆಯಾದ್ಲು ಅಂತಲೇ ಹೇಳ್ಬೋದು. ನದಿಯಲ್ಲಿ ಜಾನ್ವಿ ಹಾರೇ ಬಿಟ್ಲು. ಇನ್ನು ಜಯಂತ್ನ ಬದುಕಲ್ಲಿ ಜಾನ್ವಿ ಬರೋದು ನಿಜಕ್ಕೂ ಡೌಟ್ ಅಂತಾನೆ ಹೇಳ್ಬೋದು. ಇದೇ ರೀತಿಯಾಗಿ ಹುಚ್ಚು ಪ್ರೀತಿಯನ್ನು ಮಾಡಿದರೆ ಇನ್ನೇನಾಗುತ್ತೆ, ಇದೇ ಆಗುತ್ತೆ ಅಂತ ಹೇಳ್ತಾ ಇವತ್ತಿನ ಒಂದು ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ ಫ್ರೆಂಡ್ಸ್. ಹಾಗೇನೆ ಜಯಂತ್ ಮುಂದೆ ಮನೆಯವರಿಗೆಲ್ಲ ಏನು ಹೇಳ್ತಾನೆ, ಹಾಗೇನೆ ಜಾನ್ವಿಯನ್ನು ಕಳ್ಕೊಂಡೆ ಅಂತ ಜಯಂತ್ ನಿಜಕ್ಕೂ ಮನೆಯವರಿಗೆ ಹೇಳ್ತಾನ ಅಥವಾ ಆ ಒಂದು ವಿಷಯವನ್ನು ಮುಚ್ಚಿಡ್ತಾನ? ಈ ಕಡೆ ಭಾವನಾ ಮತ್ತು ಸಿದ್ದುಗೆ ಜೈಲಿನಲ್ಲಿ ಇಟ್ಟಿರೋದು ಬೇರೆ ಯಾರೂ ಅಲ್ಲ, ಅದು ವೆಂಕಿ ಅಂತ ಗೊತ್ತಾಗುತ್ತಾ ಅಂತಕ್ಕಂಥದ್ದನ್ನು ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಹಾಗೆ ಜಾನ್ವಿ ಮತ್ತೆ ಹುಟ್ಟು ಬರ್ತಾಳಾ ಅಥವಾ ಮತ್ತೆ ಬೇರೆ ಎಲ್ಲೋ ಹೋಗಿ ನೆನಪಿನ ಶಕ್ತಿಯನ್ನು ಕಳ್ಕೊಂಡು ಬೇರೆ ಎಲ್ಲೋ ಜೀವನ ಮಾಡ್ತಾಳಾ ಅಂತಕ್ಕಂಥದ್ದನ್ನು ಸಹ ಮುಂದಿನ ಸಂಚಿಕೆಯಲ್ಲಿ ತಿಳಿಸ್ಕೊಡ್ತೀನಿ ಅಂತ ಹೇಳ್ತಾ ಈ ಒಂದು ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ friends. Thank you for watching.